ಬಿಟಿವಿಲಿ ವಿಡಿಯೋ ವೈರಲ್ ಆಗ್ತಿದ್ದಂತೆ ಕನ್ನಡಿಗರ ರೊಚ್ಚಿಗೆದ್ದ ಮೇಲೆ ನಮ್ ವಿಡಿಯೋ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತು. ಅದಾದ್ಮೇಲೆ ರೊಚ್ಚಿಗೆದ್ಮೇಲೆ ಅಕ್ಕ ವರ್ಷನೇ ಚೇಂಜ್ ಮಾಡಿ ಸಾರಿ ಕೇಳಿದ್ಲು. ನಮ್ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯ್ತು, ಕನ್ನಡಿಗರು ಎಲ್ಲರೂ ಕೂಡ ರೊಚ್ಚಿಗೆದ್ರು ಆ ವಿಡಿಯೋನ ನೋಡಿ. ಆ ವಿಡಿಯೋ ನೋಡಿದ್ಮೇಲೆ, ನಮ್ಮ ಬಿಟಿವಿಲಿ ಬಂದಿರೋ ವಿಡಿಯೋ ನೋಡಿದ್ಮೇಲೆ ಎಲ್ಲ ರೊಚ್ಚಿಗೆದ್ಮೇಲೆ ಅಕ್ಕ ಚೇಂಜ್, ವರ್ಷೆ ಫುಲ್ ಚೇಂಜ್. ಗೊತ್ತಾಯ್ತಾ SBI manager madam, ಕನ್ನಡದವ್ರು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ. ಬೇರೆ ರಾಜ್ಯದಿಂದ ಬರ್ತೀರಾ, ಬನ್ನಿ, ನಾವು welcome ಮಾಡ್ತೀವಿ, ಕೆಲ್ಸ ಮಾಡ್ತೀರಾ ಮಾಡಿ. ಅದು ಬಿಟ್ಟು ಗಾಂಚಾಲಿ ಏನಾದ್ರೂ ಮಾಡಿದ್ರೆ ಕನ್ನಡಿಗರು ಸುಮ್ನೆ ಇರಲ್ಲ. ಮೊನ್ನೆ ನೋಡಿದ್ರೆ ಒಬ್ಬ ಕನ್ನಡಿಗರಿಗೆ ಮಾದರ್ಚೋದಂತಾನೆ, ಇವತ್ ನೋಡಿದ್ರೆ ಈ ಅಮ್ಮ I will not speak Kannada ಅಂತಾಳಲ್ಲ, ಕನ್ನಡಿಗರ ಮೇಲೆ ಎಗ್ರಾಡ್ತಾಳೆ ಇವಳು. ಆಮೇಲೆ ಸಾರಿ ಕೇಳೋದಂತೆ, ಕನ್ನಡಿಗರಿಗೆ ಬೈಯೋದು. ಕನ್ನಡ ನೆಲದಲ್ಲಿದ್ದು ಕನ್ನಡದಲ್ಲೇ ತಿಂದು ಕನ್ನಡದಲ್ಲೇ ಊಟ ಮಾಡಿ ಕನ್ನಡ ನೀರೇ ಕುಡಿದು ಎಲ್ಲಾ ಇವರಿಗೆ ಬೇಕು, ಆಮೇಲೆ ಕನ್ನಡಿಗರಿಗೆ ಬೈದು ಆಮೇಲೆ ಸಾರಿ ಕೇಳೋದಂತೆ. ಇವರಿಗೆಲ್ಲ ಸರಿಯಾಗಿ ಪಾಠ ಕಲ್ಸಿಲ್ಲ, ಇವ್ರನ್ನ ಊರ್ ರಾಜ್ಯಕ್ಕೆ ಓಡಿಸಿಲ್ಲ ಅಂದ್ರೆ ಮುಂದೆ ಇದೇ ತರ ಯಾರ್ಯಾರು ಮಾಡ್ತಾರೋ ಅವರೆಲ್ಲ ಇದೇ ತರ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ನಾವು ಕನ್ನಡದವರು ಪಾಠ ಕಲಿಸ್ತಿರೋದು. ಬಾಯಿ ಮುಚ್ಕೊಂಡು ಸ್ವಲ್ಪ ಇರಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರಿ. ಬಂದ್ರಲ್ವಾ ಬೇರೆ ರಾಜ್ಯದಿಂದ, ಮುಚ್ಕೊಂಡು ಕರ್ನಾಟಕದಲ್ಲಿ ಕೆಲಸ ಮಾಡ್ಕೊಂಡು ನಿಮ್ದೇನಾಯ್ತು ಅದು ನೋಡ್ಕೊಂಡು ಹೋಗಿ. ಅದು ಬಿಟ್ಟು ಕನ್ನಡದವ್ರಿಗೆ ಏನಾರು ದಿಮಾಕು ಗಾಂಚಾಲಿ ತೋರಿಸಿ ನೀವು ಹಂಗೆ ಹಿಂಗೆ ಅಂದ್ರೆ ಇವತ್ತು ಆಗಿರೋ ಮ್ಯಾನೇಜರ್ ಅಮ್ಮನ ಗತಿ ನಿಮಗೂ ಬರುತ್ತಷ್ಟೇ, ಇನ್ನೇನು ಅಲ್ಲ. ಇವತ್ತಾಯ್ತಲ್ಲ ಮ್ಯಾನೇಜರ್ ಅಮ್ಮಂಗೂ ಆಯ್ತು, ಆ ಅವನ್ಯಾರೋ ಹೇಳಿದ್ನಲ್ಲ ಮಾದರ್ ಚೋದ್ ಅಂದಲ್ಲ, ಅವನ್ ಹೋಟ್ಲು ಬಂದಾಯ್ತು. ಗೊತ್ತಾಯ್ತಲ್ವಾ ಕನ್ನಡದವ್ರ ಪವರು. ಅದಕ್ಕೆ ಹೇಳುದು ಕನ್ನಡದವ್ರನ್ನ ಕೆಣಕಬೇಡಿ ಅಂತ. ನಾವು ಸಹಿಷ್ಣುವಾದಿಗಳಾದ್ರೂ ನಾವು ಸಹಿಸ್ಕೊಳ್ತೀವಿ, ಆದ್ರೆ ತಿರುಗ್ಸ್ ನಾವು ಅದೇ ತರ ಕೊಡ್ತೀವಿ. ಸೊ ಹಾಗಾದ್ರೆ ಸಾರಿ ವಿಡಿಯೋ ಹಾಕಿ ಆ ಅಮ್ಮ ಏನ್ ಸಾರಿ ಕೇಳಿದಳು ನೋಡೋಣ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಕ್ಷಮಿಸಿ,
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
I try.
ನನ್ನಿಂದ
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಕ್ಷಮಿಸಿ,
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
I try.
ನನ್ನಿಂದ
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಕ್ಷಮಿಸಿ,
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
I try.
I'll try.
ನನ್ನಿಂದ
ನನ್ನಿಂದ ಯಾರಿಗೆ ಆಗಲಿ.
ಯಾರಿಗೇ ಆಗಲಿ ನೋವಾಗಿ.
ಅಲ್ಲ, ಈ ಅಮ್ಮಂಗೆ ಕನ್ನಡ ಹೇಳ್ಕೊಟ್ರು ಹೇಳಕ್ ಬರ್ತಿಲ್ಲ ಪದಗಳು ಅಂದ್ರೆ ಇನ್ ಯಾವ ಥರನೋ ಏನೋ. ಅಲ್ಲರಿ, ಬೇರೆ ಬೇರೆ ಸ್ಟಾರ್ಗಳು, ಬೇರೆ ಬೇರೆ ಭಾಷೆಯ ಸ್ಟಾರ್ಗಳು, ಬೇರೆ ಬೇರೆ ಭಾಷೆಯ ಸ್ಟಾರ್ ಸಿಂಗರ್ಸ್ಗಳು ಬೇಡ. SP Balasubrahmanya ಅವರು ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾರೆ. ಎಷ್ಟೆಷ್ಟೋ ಜನ ಕನ್ನಡನ ಹಾಡಿ ಹೊಗಳಿದ್ದಾರೆ. ನಮ್ಮ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕದ ಗತ್ತು ಗೊತ್ತಿದೆ. ಸೊ ಎಷ್ಟೋ ಜನ ಕರ್ನಾಟಕದಲ್ಲಿ ಹುಟ್ಟಬೇಕು, ಕನ್ನಡದಲ್ಲಿ, ಕನ್ನಡ ನಾಡಲ್ಲಿ ಹುಟ್ಟಬೇಕು, ಎಂಥ ಚಂದದ ನಾಡು, ಗಂಧದ ಬೀಡು ಅಂತೆಲ್ಲ ಹಾಡಿ ಹೊಗಳ್ತಾರೆ. ಇದ್ಯಾವ್ದ್ರ ದರಿದ್ರದ ಅಮ್ಮತ್ತು ಕನ್ನಡನೂ ಬರಲ್ಲ, ಕನ್ನಡದವ್ರಿಗೆ ದರ್ಪ ಬೇರೆ. ಕರ್ಮ, ಇವ್ರುಗಳನ್ನೆಲ್ಲ ಒದ್ದು ಓಡಿಸ್ಬೇಕು ಫಸ್ಟ್. ಹೋಗಿ ಹೋಗಿ SBI ಅವರು ಬೇರೆ ಭಾಷೆಯವ್ರನ್ನ ತಗೊಂಬಂದು ಇಲ್ಲಿ ಹಾಕ್ತಾರಲ್ಲ, ಅವ್ರಿಗೆ ಫಸ್ಟ್.